ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜಾ ಐಟಮ್ಸ್ಗಳೆಲ್ಲ ಏನೇನು shoping ಮಾಡಬೇಕು, ಯಾವ್ಯಾವ ವಸ್ತುಗಳನ್ನ ತಗೋಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ. ತುಂಬ ದಿನದಿಂದ ಕೇಳ್ತಾನೆ ಇದ್ರಿ, ಬೇಗ ನಮಗೆ ಲಿಸ್ಟ್ ಕೊಟ್ಬಿಡಿ, ನಾವು ಕೂಡ ಸಾಮಗ್ರಿಗಳನ್ನೆಲ್ಲ ತಂದು ಇಟ್ಕೋಬೇಕು ಅಂತ. ಹೆಚ್ಚಿಗೆ ಖರ್ಚಿಲ್ಲದೆ ಅತಿ ಮುಖ್ಯವಾಗಿ ಏನೇನು ಬೇಕು ಅದಷ್ಟನ್ನ ಮಾತ್ರ ನಾನು ತಿಳಿಸ್ತಾ ಇದ್ದೀನಿ. ಈಗಾಗಲೇ ಸುಮಾರು ವರ್ಷದಿಂದ ಹಬ್ಬ ಮಾಡ್ಕೊಂಡು ಬಂದಿರೋರಿಗೆ ಗೊತ್ತಿರುತ್ತೆ, ನೀವೆಲ್ಲರೂ ಕೂಡ ಏನೇನು ತಗೋಬೇಕು ಅಂತ ತಿಳ್ಕೊಂಡಿರ್ತೀರ, ಆಲ್ರೆಡಿ ತಂದಿಟ್ಕೊಂಡಿರ್ತೀರ. ಈ ವರ್ಷದಿಂದ ಇದೇ ಮೊದಲನೇ ಸಲ ವ್ರತನ ಶುರು ಮಾಡ್ತಾ ಇರೋರಿಗೆ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ. ಗ್ರಂಥಿಗೆ ಅಂಗಡಿ ಸಾಮಗ್ರಿಗಳೇ ಸಪ್ರೇಟು, ಮತ್ತೆ ಮಾರ್ಕೆಟಿಂದ ತರುವಂಥ ಸಾಮಗ್ರಿಗಳೇ ಸಪ್ರೇಟು, ಎರಡನ್ನೂ ಕೂಡ ಸಪ್ರೇಟ್ ಸಪ್ರೇಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಅಷ್ಟೇ, ನಿಮಗೆ ಅಭಿಷೇಕಕ್ಕಾಗಲಿ ಮತ್ತು ಪೂಜೆಗಾಗಲಿ ತಟ್ಟೆ ಜೋಡಿಸೋದಕ್ಕಾಗಲಿ ಏನೇನು ಬೇಕೋ ಅದನ್ನು ಕೂಡ ನಾನು ಲಿಸ್ಟನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ನೀವು ಅದನ್ನು ಬರೆದಿಟ್ಕೊಂಡು ನೀವು ಸಾಮಗ್ರಿಗಳನ್ನ ತಗೋಬಹುದು. ಅಷ್ಟೇ ಅಲ್ಲದೆ ಇನ್ನು ನೀವು ಈಗಾಗಲೇ ವ್ರತನ ಶುರು ಮಾಡಿರೋರು ಕೂಡ ಅಷ್ಟೇನೆ, ನಿಮ್ಮ ಹತ್ರ ಏನೇನಿದೆಯೋ ಅದನ್ನ ಬಿಟ್ಟು ಬೇರೆ ಇನ್ಯಾವುದಾದ್ರೂ ತಗೋಬೇಕು ಅಂತ ಅನ್ಸಿದ್ರೆ ಮಾತ್ರ ತಗೊಳ್ಳಿ. ಆಲ್ರೆಡಿ ನಮ್ಮ ಹತ್ರ ಇದೆ ಮತ್ತೆ ತಗೋಬೇಕಾ ಅಂತ ಮಾತ್ರ ಕೇಳಬೇಡಿ. ನಿಮ್ಮ ಹತ್ರ ಇದ್ರೆ ಅದನ್ನ ಬಿಟ್ಟು ಏನ್ ಇಲ್ವೋ ಅಥವಾ ಅದು ನಿಮಗೆ ಬೇಕು ಅನ್ಸಿದ್ರೆ, ನೀವಿರೋ ಜಾಗದಲ್ಲಿ ಅದು ಸಿಕ್ಕಿದ್ರೆ ಮಾತ್ರ ನೀವು ತಗೊಳ್ಳಿ. ಇಲ್ಲ ಅಂದ್ರೆ ಇಷ್ಟು ವರ್ಷ ನೀವು ಯಾವ ರೀತಿ ಪೂಜೆ ಮಾಡ್ಕೊಂಡು ಬಂದಿದ್ದೀರೋ ಅದೇ ರೀತಿನೇ ಮಾಡಬಹುದು. ಮತ್ತೆ ನೀವು ಎಲ್ಲಾದ್ರೂ ಹೋದಾಗ, ದೇವಸ್ಥಾನಗಳಾಗಿರ್ಬಹುದು ಅಥವಾ ಬೇರೆ ಬೇರೆ ಕಡೆ ಹೋದಾಗ ನಿಮಗೆ ಅಂತ ವಸ್ತುಗಳು ಕಣ್ಣಿಗೆ ಬಿದ್ದಾಗ ನೀವು ತಂದಿಟ್ಕೊಳ್ಳಿ, ಪರವಾಗಿಲ್ಲ. ಇಷ್ಟೆಲ್ಲಾ ವಸ್ತುಗಳನ್ನ ಒಂದೇ ಸಲಕ್ಕೆ ತಗೋಬೇಕು, ಮೊದಲನೇ ವರ್ಷ ಪೂಜೆ ಮಾಡೋರು ಇದನ್ನೆಲ್ಲ ಇಟ್ಟು ಪೂಜೆ ಮಾಡಲೇಬೇಕು ಅಂತಾನೂ ಏನೂ ಇಲ್ಲ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತಗೊಂಡು ನೀವು ಪೂಜೆ ಮಾಡಿ. ವರ್ಷದಿಂದ ವರ್ಷಕ್ಕೆ ನಿಮಗೇನೆ ಐಡಿಯಾ ಬರ್ತಾ ಇರುತ್ತೆ, ಇದನ್ನ ತಗೋಬೇಕು, ನಮ್ಗಿಂಥದ್ದು ಅವಶ್ಯಕತೆ ಇದೆ ಅಂತ. ನಿಮಗೆ ದುಡ್ಡು ಅಡ್ಜಸ್ಟ್ ಆದಾಗ ನೀವು ತಂದಿಟ್ಕೋಬಹುದು. ನಾನು ಕೂಡ ಅಷ್ಟೇ, ಇದನ್ನೆಲ್ಲ ಮೊದಲನೇ ವರ್ಷನೇ ಎಲ್ಲನೂ ಕೂಡ ತಗೊಂಡಿರೋದಲ್ಲ, ವರ್ಷದಿಂದ ವರ್ಷಕ್ಕೆ ಬೇಕು ಅನ್ಸಿದ್ದನ್ನ ನೋಡಿ ಇದು ತುಂಬಾ ಅತಿ ಅವಶ್ಯಕ ಅಂತ ಅನ್ಸೋದನ್ನ ಮಾತ್ರ ನಾನು ತಂದಿಟ್ಕೊಂಡಿದ್ದೀನಿ. ಹಬ್ಬದ ಸೀಸನಲ್ಲಿ ನಾವು ತಗೊಳಕ್ ಹೋದ್ರೆ ರೇಟ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಹಬ್ಬ ಎಲ್ಲ ಮುಗಿದ್ಮೇಲೆ ಅಥವಾ ಬೇರೆ ಎಲ್ಲಾದ್ರೂ ನಾವು ಹೊರಗಡೆ ಹೋದಾಗ, ಟ್ರಿಪ್ಗಳಿಗೆ ಹೋದಾಗ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಅನ್ನಿಸ್ದಾಗ ತಂದಿಟ್ಕೊಂಡಿರುವಂಥದ್ದು. ಈಗ ಈ ವರ್ಷದಿಂದ ಮೊದಲನೇ ಸಲ ನೀವು ವ್ರತ ಶುರು ಮಾಡ್ತಾ ಇದ್ದೀರಾ ಅಂದ್ರೆ ಅತಿ ಮುಖ್ಯವಾಗಿ ಮೊದಲಿಗೆ ನೀವು ತಗೋಬೇಕಾಗಿರುವಂಥ ವಸ್ತು ಅಂದ್ರೆ ಈ ಒಂದು ವ್ರತದ ಬುಕ್ಕು. ಎಲ್ಲಾ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ, ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಹಾಗಾಗಿ ಸರ್ಚ್ ಮಾಡಿ ನೀವು ವ್ರತದ ಬುಕ್ಕನ್ನ ತಂದಿಟ್ಕೊಳ್ಳಿ. ವರಮಹಾಲಕ್ಷ್ಮಿಯ ವ್ರತದ ಬುಕ್ಕು. ಈ ಒಂದು ಬುಕ್ ಇದ್ರೆ ಸಾಕು, ನಿಮಗೆ ಪೂಜೆ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಗೊತ್ತಾಗ್ಬಿಡತ್ತೆ. ಮತ್ತೆ ಅದ್ರ ಜೊತೆಗೆ ಕನಕಧಾರ ಸ್ತೋತ್ರ, ಇದನ್ನು ಕೂಡ ಬೇಕೇ ಬೇಕು. ಪೂಜೆ ಆದ್ಮೇಲೆ ಬೆಳಗ್ಗೆ ಸಮಯ ಸಿಕ್ಕಿದ್ರೆ ಬೆಳಗ್ಗೆ ಓದಿ, ಬೆಳಗ್ಗೆ ಸಮಯ ಇಲ್ಲ ಅಂದ್ರೆ ಸಂಜೆ ಆದ್ರೂ ಓದ್ಲೇಬೇಕು, ತುಂಬಾ ಒಳ್ಳೇದು. ಲಕ್ಷ್ಮೀ ಪೂಜೆಯಲ್ಲಿ ನಾವು ಅಷ್ಟೋತ್ತರ ಆಗಿರ್ಲಿ, ಸ್ತೋತ್ರಗಳಾಗಿರ್ಲಿ ಓದೋದು ಎಷ್ಟು ಮುಖ್ಯನೋ ಕನಕಧಾರ ಸ್ತೋತ್ರ ಓದೋದು ಕೂಡ ಅಷ್ಟೇ ಮುಖ್ಯ. ಮನೆಯಲ್ಲಿರುವಂಥ ಆರ್ಥಿಕ ಪರಿಸ್ಥಿತಿ ತುಂಬಾನೇ ಬೇಗ ಸುಧಾರಿಸುತ್ತೆ. ಇದರಲ್ಲಿ ಒಂದು ಕಡೆ ಸ್ತೋತ್ರ ಇರುತ್ತೆ, ಇನ್ನೊಂದು ಕಡೆ ಅದರ ಭಾವಾರ್ಥ ಇರುತ್ತೆ. ಕೆಲವರು ಕನ್ಫ್ಯೂಸ್ ಮಾಡ್ಕೊಂಡು ಇಷ್ಟೊಂದೆಲ್ಲ ಓದ್ಬೇಕಾ ಅಥವಾ ಒಂದೊಂದಿನಕ್ಕೆ ಒಂದೊಂದೇ ಸ್ತೋತ್ರ ಓದಿದ್ರೆ ಸಾಕಾ ಅಂತ ಕೇಳ್ತೀರಾ. ಇದರ ಭಾವಾರ್ಥ ಓದೋದು ಬೇಡ, ಸ್ತೋತ್ರವನ್ನ ಮಾತ್ರ ಓದಿದ್ರೆ ಸಾಕು. ಪ್ರತಿದಿನ 21 ಸ್ತೋತ್ರನೂ ಕೂಡ ಓದ್ಲೇಬೇಕು. ತುಂಬಾನೇ ಸುಲಭವಾಗಿ ಉಚ್ಚಾರಣೆ ಮಾಡಬಹುದು. ಇನ್ನು ನಿಮಗೆ ವರಮಹಾಲಕ್ಷ್ಮಿ ವ್ರತದ ಬುಕ್ ಸಿಗ್ಲಿಲ್ಲ ಅಂದ್ರೆ ಈ ರೀತಿ ವೈಭವ ಲಕ್ಷ್ಮಿ ವ್ರತದ ಬುಕ್ಕನ್ನ ಬೇಕಾದ್ರೂ ತಗೋಬಹುದು, ಅಥವಾ ಆಲ್ರೆಡಿ ನಿಮ್ಮ ಹತ್ರ ಇದ್ರೆ ಅದನ್ನು ನೀವು ಪೂಜೆಗೆ ಇಡಬಹುದು. ಮತ್ತೆ ಅದರಲ್ಲಿರುವಂತ ಮಂತ್ರ, ಸ್ತೋತ್ರ, ಪೂಜಾ ವಿಧಾನವನ್ನ ನೋಡ್ಕೊಂಡೇ ಕೂಡ ನೀವು ಪೂಜೆ ಮಾಡ್ಕೋಬಹುದು. ಲಕ್ಷ್ಮಿ ಪೂಜೆ ಅಂದ್ರೆ ಪೂಜೆ ವಿಧಾನ ಎಲ್ಲ ಒಂದೇನೆ ಆಗಿರುತ್ತೆ, ಮಂತ್ರ ಸ್ತೋತ್ರಗಳು ಅಷ್ಟೋತ್ತರಗಳು ಕೂಡ ಎಲ್ಲ ಒಂದೇನೆ ಆಗಿರುತ್ತೆ. ಅಷ್ಟಲಕ್ಷ್ಮಿ ಅಷ್ಟೋತ್ತರ ಒಂದು ಬಿಟ್ಟು ಮಿಕ್ಕಿದೆಲ್ಲ ಕೂಡ ಹೆಚ್ಚು ಕಡಿಮೆ ಒಂದೇ ಇರುತ್ತೆ. ಆದ್ರೆ ಕತೆ ಮಾತ್ರ ಬೇರೆ ಬೇರೆ ಇರುತ್ತೆ. ವರಮಹಾಲಕ್ಷ್ಮಿ ವ್ರತದ ಕತೆ ಶಿವ ಪಾರ್ವತಿಗೆ ಹೇಳುವಂಥದ್ದು. ವೈಭವ ಲಕ್ಷ್ಮಿ ವ್ರತದ ಬುಕ್ಕಲ್ಲಿ ಯಾರೆಲ್ಲ ಈ ವ್ರತನ ಮಾಡಿ ಅವ್ರಿಗೆ ಯಾವ್ಯಾವ ರೀತಿ ಒಳ್ಳೇದಾಗಿದೆ ಅನ್ನೋ ಅಂತ ಕತೆಗಳಿರುತ್ತೆ. ಕತೆ ಮಾತ್ರ ಬೇರೆ ಇರುತ್ತೆ. ಕತೆಗಳು ನಿಮಗೆ ಯೂಟ್ಯೂಬಲ್ಲೂ ಸಿಗುತ್ತೆ, ನೀವು ಸರ್ಚ್ ಮಾಡಿದ್ರೆ ಕತೆಯನ್ನ ಕೇಳಬಹುದು ಅಥವಾ ಓದಬಹುದು. ನೋಡಿ, ವೈಭವ ಲಕ್ಷ್ಮಿ ಪೂಜೆ ಬುಕ್ ಇದ್ರೆ ತುಂಬಾ ಒಳ್ಳೇದು. ನೋಡಿ, ಅದರಲ್ಲಿ ಈ ರೀತಿ ಮಧ್ಯದಲ್ಲಿ ಮಹಾಲಕ್ಷ್ಮಿ ಯಂತ್ರ ಮತ್ತೆ ಗಜಲಕ್ಷ್ಮಿ ಫೋಟೋ ಇರುತ್ತೆ. ನಾವು ಯಾವಾಗ ಯಾವುದೇ ರೀತಿ ಲಕ್ಷ್ಮೀ ಪೂಜೆ ಮಾಡಿದ್ರು ಕೂಡ ಇದನ್ನು ನಾವು ಇಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ. ಕೆಟ್ಟ ದೃಷ್ಟಿಗಳು, ನೆಗೆಟಿವಿಟಿ ಅನ್ನೋದು ಏನೇ ಇದ್ರೂ ಕೂಡ ಅದು ತುಂಬಾ ಬೇಗ ಕಡಿಮೆ ಆಗ್ಬಿಡತ್ತೆ. ಶ್ರೀಚಕ್ರ ಮತ್ತೆ ಈ ರೀತಿ ಯಂತ್ರಗಳಿಗೆ ಒಂದು ಆಕರ್ಷಣಾ ಶಕ್ತಿ ಜಾಸ್ತಿ ಇರುತ್ತೆ. ನೆಗೆಟಿವಿಟಿಯನ್ನ ತುಂಬಾ ಬೇಗ ಆಕರ್ಷಣೆ ಮಾಡಿ ಪಾಸಿಟಿವಿಟಿಯನ್ನ ಮನೆಯಲ್ಲಿ ಹೆಚ್ಚು ಮಾಡುತ್ತೆ. ಇನ್ನು ಎರಡನೇದಾಗಿ ನೀವು ಅತಿ ಮುಖ್ಯವಾಗಿ ತಗೋಬೇಕಾಗಿರೋದು ಈ ಒಂದು ಲಾವಂಚ ಬೇರು. ತುಂಬಾನೇ ಉಪಯೋಗ ಆಗುತ್ತೆ ಇದರಿಂದ. ಇದ್ರ ಬಗ್ಗೆ ನಾನು ಕೂಡ ಸುಮಾರು ವಿಡಿಯೋನೇ ಶೇರ್ ಮಾಡಿದ್ದೀನಿ. ಲಕ್ಷ್ಮೀ ಪೂಜೆಗೆ ಲಾವಂಚ ಬೇರು ಬೇಕೇ ಬೇಕು. ಇದ್ರ ಬೆಲೆ ಕೂಡ ತುಂಬಾನೇ ಕಡಿಮೆ, ಒಂದ್ 20ರಿಂದ 25, 30 ರೂಪಾಯಿಗೆ ಸಿಗುತ್ತೆ ಇದು. ಇದನ್ನ ಒಂದ್ಸಲಿ ನಾವು ತಂದಿಟ್ಕೊಂಡ್ರೆ ಎಷ್ಟೋ ವರ್ಷ ನಮ್ಗೆ ಬಾಳಿಕೆ ಬರುತ್ತೆ. ಒಂದ್ ಸಣ್ಣ ಬೇರನ್ನ ನಾವು ಕಳಸದ ಒಳಗಡೆ ಹಾಕ್ಬೇಕು. ಮಹಾಲಕ್ಷ್ಮಿಯನ್ನ ನಾವು ಯಾವ ಕಳಸದಲ್ಲಿ ಆವಾಹನೆ ಮಾಡ್ತೀವೋ ಆ ಕಳಸದಲ್ಲಿ ಹಾಕ್ಬೇಕು. ಕಳಸವನ್ನ ವಿಸರ್ಜನೆ ಮಾಡಿದ್ಮೇಲೆ ಈ ಬೇರನ್ನ ತೆಗೆದು ನಾವು ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೋಬೇಕು. ದೀಪಾವಳಿಯಲ್ಲಿ ನಾವು ಧನಲಕ್ಷ್ಮಿ ಪೂಜೆ ಮಾಡ್ತೀವಲ್ಲ, ಅಲ್ಲಿವರೆಗೂ ಕೂಡ ಅದನ್ನ ಹಾಗೆ ಇಟ್ಕೋಬೇಕು. ಆಮೇಲೆ ಮತ್ತೆ ನಾವು ಧನಲಕ್ಷ್ಮಿ ಪೂಜೆ ಮಾಡುವಾಗ ಮತ್ತೆ ಇನ್ನೊಂದು ಲಾವಂಚ ಬೇರನ್ನ ಕಳಸದಲ್ಲಿ ಹಾಕಿ ಪೂಜೆ ಮಾಡಿ ಮತ್ತೆ ಆ ಬೇರನ್ನ ನಾವು ಕಳಸ ವಿಸರ್ಜನೆ ಮಾಡಿದ್ಮೇಲೆ ತೆಗೆದಿಟ್ಕೋಬೇಕು ವರಮಹಾಲಕ್ಷ್ಮಿ ಹಬ್ಬದವರೆಗೂ. ಇದ್ರ ಬಗ್ಗೆ ಕೂಡ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಲಾವಂಚ ಬೇರು ಅತಿ ಮುಖ್ಯವಾಗಿ ಬೇಕೇ ಬೇಕು, ತಗೊಳ್ಳಿ. ಇನ್ನು ಬಾಳೆ ಕಂಬವನ್ನ ಸಿಗಿಸುವಂತ ಸ್ಟ್ಯಾಂಡ್ ಕೂಡ ತುಂಬಾನೇ ಮುಖ್ಯ, ಅದನ್ನು ತಗೊಳ್ಳಿ. ಮತ್ತೆ ಇಲ್ಲಿ ದೀಪದ ಎಣ್ಣೆ, ನನ್ನನ್ನ ಯಾವ ದೀಪದ ಎಣ್ಣೆ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ ಅಲ್ವಾ? ಈ ರೀತಿ ಪಂಚ ತೈಲ ದೀಪಂ ಆಯಿಲ್, ಇದರಲ್ಲಿ 5 ರೀತಿಯ ಎಣ್ಣೆಗಳು ಮಿಕ್ಸ್ ಆಗಿರುತ್ತೆ. ಇದನ್ನೇ ನಾನು ಪ್ರತಿದಿನದ ದೀಪ ಹಚ್ಚೋದಕ್ಕೆ ಉಪಯೋಗಿಸುವಂಥದ್ದು. ಶುಕ್ರವಾರ ಮತ್ತೆ ಮಂಗಳವಾರ ತುಪ್ಪನ ಯೂಸ್ ಮಾಡ್ತೀನಿ ಕಾಮಾಕ್ಷಿ ದೀಪ ಮತ್ತೆ ತುಳಸಿ ದೀಪಕ್ಕೆ. ಇನ್ನು ಪ್ರತಿದಿನ ಎಲ್ಲಾ ದೀಪಗಳಿಗೂ ಕೂಡ ನಾನು ಇದೇ ಆಯಿಲನ್ನು ಯೂಸ್ ಮಾಡ್ತೀನಿ. 2 ತುಪ್ಪದ ಬತ್ತಿಗಳನ್ನ ಇಟ್ಟು ದೀಪ ಹಚ್ತಾ ಇರ್ತೀನಿ, ನೀವು ಕೂಡ ನೋಡಿರ್ತೀರ. ಹಾಗೆ ಇನ್ನು ಈ ಪೀಠಗಳು ಇದನ್ನು ಕೂಡ ಅಷ್ಟೇ ತುಂಬಾನೇ ಮುಖ್ಯ. ನಾವು ಲಕ್ಷ್ಮಿಯನ್ನ ಕೂರಿಸೋದಾಗಿರಬಹುದು, ಯಾವುದೇ ಪೂಜೆ ಮಾಡಿದ್ರು ನಮಗೆ ಪೀಠ ಬೇಕೇ ಬೇಕು ಅಲ್ವಾ? ಹಾಗಾಗಿ ನೀವು ನೋಡ್ಕೊಂಡು ತಗೊಳ್ಳಿ ನಿಮ್ಮ ಮನೆಗೆ ಯಾವ ರೀತಿ ಪೀಠಗಳು ಅನುಕೂಲ ಆಗುತ್ತೆ ಅಂತ. ನಾನು ಕೂಡ ಅಷ್ಟೇ ಇದನ್ನೆಲ್ಲ ಒಟ್ಟಿಗೆ ತಗೊಂಡಿಲ್ಲ. ಮೊದಲು ಇಲ್ಲಿ ಕೆಳಗಡೆ ಇರುವಂತ ಚಿಕ್ಕ ಪೀಠ ತಗೊಂಡಿದ್ದೆ. ಅದಾದ್ಮೇಲೆ ಈ ಎಲ್ಲ ಪೀಠಗಳನ್ನು ಒಂದೊಂದಾಗಿ ತಗೊಂಡಿದ್ದು. ದೀಪ ಇಡೋದಕ್ಕೆ, ಗಣಪತಿಯನ್ನ ಇಡೋದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ತಗೊಂಡಿದ್ದೀನಿ. ಇವೆಲ್ಲವೂ ಕೂಡ ನನಗೆ ಯೂಸ್ ಆಗ್ತಾ ಇದೆ. ಅಭಿಷೇಕ ಮಾಡೋದಕ್ಕೆ ಮತ್ತೆ ಕಳಸದ ಒಳಗಡೆ ಹಾಕೋದಕ್ಕೆ ಗಂಗಾಜಲ, ಗೋಮೂತ್ರ ಮತ್ತೆ ರೋಸ್ ವಾಟರು, ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ರೋಸ್ ವಾಟರ್ ಇದೆಲ್ಲ ಬೇಕೇ ಬೇಕು. ಅರಿಶಿಣ ಕುಂಕುಮ ಕೂಡ ಯಾವ್ದು ಯೂಸ್ ಮಾಡ್ತೀನಿ ಅಂತ ಕೇಳ್ತಾ ಇದ್ರಿ ಅಲ್ವಾ? ನಾನು ಗೋಪುರಂ ಅರಿಶಿಣ ಕುಂಕುಮನೇ ಯೂಸ್ ಮಾಡೋದು. ಇನ್ನಿಲ್ಲಿ ಆನೆಗಳು, ನಾನು ಕೂಡ ಇದೊಂದನ್ನ ಬದಲಾಯಿಸ್ಬೇಕು. 6-7 ವರ್ಷ ಆಗೋಗಿದೆ ನಾನು ಇದನ್ನು ತಗೊಂಡು. ಆಗ ನನಗೂ ಅಷ್ಟು ಗೊತ್ತಿರಲಿಲ್ಲ ಜರ್ಮನ್ ಸಿಲ್ವರ್ನ ಯೂಸ್ ಮಾಡಬಾರ್ದು ಅಂತ. ಆಮೇಲೆ ಅದ್ರ ಬಗ್ಗೆ ತಿಳ್ಕೊಂಡ ಮೇಲೆ ಇಲ್ಲೇ ಪಕ್ಕದಲ್ಲಿರುವಂಥ ಈ 2 ಮರದ ಆನೆಗಳನ್ನ ನಾನು ತಗೊಂಡೆ. ಇವಾಗ ನಾನು ಈ 4ಕ್ಕೂ ಕೂಡ ಪೂಜೆಗೆ ಇಡ್ತಾ ಇರ್ತೀನಿ. ಯಾಕಂದ್ರೆ ಪೂಜೆಗೆ ಇಟ್ಟಿರೋದನ್ನ ಹಾಗೆ ಇಡಬಾರ್ದು ಅಂತ ಹೇಳಿ 4 ಆನೆಗಳನ್ನು ಕೂಡ ಪೂಜೆಗೆ ಇಡ್ತಾ ಇರ್ತೀನಿ. ಮುಂದೆ ಆ ದೇವಿ ಇನ್ನೂ ಕೂಡ ನನಗೆ ಹೆಚ್ಚಿನ ರೀತಿಲಿ ಅನುಕೂಲ ಮಾಡಿಕೊಟ್ರೆ ಚಿಕ್ಕದಾದ್ರೂ ಪರವಾಗಿಲ್ಲ ಬೆಳ್ಳಿ ಆನೆಗಳನ್ನ ತಗೋಬೇಕು ಅಂತ ಆಸೆ. ಆಗ್ಲಿಲ್ಲ ಅಂದ್ರೆ ಹಿತ್ತಾಳೆದಾದ್ರೂ ತಗೊಂಡೇ ತಗೊಳ್ತೀನಿ. ಸದ್ಯಕ್ಕೆ ಆ 2 ಆನೆಗಳನ್ನ ನಾನು ಕೂಡ ಬದಲಾಯಿಸ್ಬೇಕು. ಮುಂದಿನ ವರ್ಷ ಸಾಧ್ಯ ಆದ್ರೆ ಅದನ್ನು ಬದಲಾಯಿಸೋಣ ಅಂತ ಅನ್ಕೊಂಡಿದ್ದೀನಿ. ಪಿಂಗಾಣಿ ಆನೆಗಳಿದ್ರು ಕೂಡ ಅದನ್ನು ಪೂಜೆಗೆ ಇಡಬಹುದು. ಆದ್ರೆ ಲಕ್ಷ್ಮೀ ಪೂಜೆಗೆ ಆನೆಗಳನ್ನು ಕೂಡ ಇಡೋದು ತುಂಬಾ ಒಳ್ಳೇದು. ಇನ್ನು ದೇವಿಗೆ ಹಾಕುವಂತ ಆಭರಣಗಳು, ಇದು ಕೂಡ ಆರ್ಟಿಫಿಷಿಯಲ್ಲೇ. ಇದನ್ನು ಕೂಡ ತಗೊಂಡು 6-7 ವರ್ಷ ಆಗಿದೆ. ಇನ್ನೂ ಒಂದು ಸಲನೂ ಪಾಲಿಶ್ ಕೊಟ್ಟಿಲ್ಲ. ಹಬ್ಬದ ದಿನ, ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾತ್ರ ದೇವಿಗೆ ಹಾಕಿ ಹಾಗೆ ಅದನ್ನ ಎತ್ತಿಟ್ಟಿರ್ತೀನಿ. ಹಾಗಾಗಿ ಇನ್ನೂ ಕೂಡ ಚೆನ್ನಾಗಿ ಹೊಸದ್ರಂತೆನೆ ಕಾಣಿಸ್ತಾ ಇದೆ. ಬಳೆ ಶಾಪ್ಗಳಲ್ಲಿ ಬ್ರೈಡಲ್ ಸೆಟ್ಟು ಬಾಡಿಗೆಗೆ ಸಿಗುತ್ತೆ. ದಯವಿಟ್ಟು ಅಂಥದನ್ನೆಲ್ಲ ತಗೊಂಡ್ ಬಂದು ದೇವಿಗೆ ಹಾಕ್ಬಾರ್ದು. ಯಾರ್ಯಾರು ಮೈ ಮೇಲೆ ಹಾಕೊಂಡಿರ್ತಾರೆ ಅಂಥದನ್ನೆಲ್ಲ ದಯವಿಟ್ಟು ತಂದು ಹಾಕ್ಬಾರ್ದು. ನೀವೇನೇ ಅದನ್ನ ತೊಳೆದ್ಬಿಟ್ಟು ಹಾಕ್ತೀವಿ ಅಂದ್ರೂ ಕೂಡ ಅದು ತುಂಬಾ ತಪ್ಪಾಗತ್ತೆ. ಆ ಥರ ಹಾಕ್ಬೇಡಿ. ದೇವರಿಗೆ ಮಾತ್ರನೇ ಹಾಕುವಂತ ಇಂಥ ಸೆಟ್ಗಳು ಕಡಿಮೆ ಬೆಲೆಗೂ ಕೂಡ ಸಿಗುತ್ತೆ. ಹಾಗಾಗಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ಈ ತರ ಸೆಟ್ಗಳನ್ನ ತಂದಿಟ್ಕೊಳ್ಳಿ. ಅದನ್ನ ದೇವ್ರಿಗೆ ಮಾತ್ರನೇ ಹಾಕಿ ನೀವು ಹಾಗೆ ತೆಗೆದಿಟ್ಕೊಳ್ಳಿ. ದೇವರಿಗೆ ಹಾಕಿರುವಂತ ಒಡವೆ ಆಗಿರ್ಲಿ, ಸೀರೆ ಆಗಿರ್ಲಿ, ನಾವು ವಿಸರ್ಜನೆ ಮಾಡಾದ ನಂತರ ಸ್ವಲ್ಪ ಹೊತ್ತು ನಾವು ಹಾಕೊಂಡು ತೆಗ್ದಿಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಸೀರೆ ಮತ್ತೆ ಚಿನ್ನದ ಒಡವೆನ ಮಾತ್ರ ಆ ರೀತಿ ಒಂದ್ ಸ್ವಲ್ಪ ಹೊತ್ತು ಮೈ ಮೇಲೆ ಹಾಕೊಂಡು ನಾವು ತೆಗ್ದಿಡ್ಬೇಕು. ಈ ರೀತಿ ಆರ್ಟಿಫಿಷಿಯಲ್ ಒಡವೆ ನಾವೇನ್ ದೇವ್ರಿಗೆ ಅಂತ ಸಪ್ರೇಟ್ ಆಗಿ ತೆಗ್ದಿಟ್ಟಿರ್ತೀವಿ ಅದನ್ನ ನಾವು ಹಾಕೋಬಾರ್ದು, ಹಾಗೆ ತೆಗ್ದಿಟ್ಕೋಬೇಕು. ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಇನ್ನು ಕಾಲುಂಗುರದ ಬಗ್ಗೆ ಕೂಡ ಕೇಳಿದ್ರಿ. ನಾನು ಈ ರೀತಿ ಕಾಲುಂಗುರನ ತಗೊಂಡಿದ್ದೀನಿ.
ವರ್ಷಕ್ಕೆ ಒಂದೊಂದು ನಾನು ತಗೊಂಡಿರೋದು. ಮೊದಲನೇ ವರ್ಷನೇ ಇದನ್ನೆಲ್ಲ ನಾನು ಏನೇನೂ ತಗೊಂಡಿರ್ಲಿಲ್ಲ, ಸಿಂಪಲಾಗೆ ಪೂಜೆ ಮಾಡಿದ್ದೆ. ಹಾಗಾಗಿ ಮೊದಲನೇ ವರ್ಷನೇ ಇಷ್ಟೆಲ್ಲ ತಗೋಬೇಕಂತ ಗಾಬರಿ ಮಾಡ್ಕೋಬೇಡಿ. ನಿಮಗೆ ಎಷ್ಟು ಸಾಧ್ಯನೋ ಈ ವರ್ಷ ಅಷ್ಟು ಪೂಜೆ ಮಾಡಿದ್ರೆ ಸಾಕು. ವಿಚಾರ ತಿಳ್ಕೊಂಡಿರಿ, ಮುಂದಿನ ವರ್ಷದಿಂದ ಒಂದೊಂದೇ ನೀವು ತಗೋಬಹುದು. ಕಾಲುಂಗ್ರನೂ ಅಷ್ಟೇ ಸೀರೆ ಜೊತೆ ಇಡಬೇಕು. ಇದು ಗೌರಿ ಸಾಮಾನು, ಮಡ್ಲಕ್ಕಿ ಸಾಮಾನು ಅಂತ ಹೇಳ್ತಾರೆ. ಗೌರಿ ಪೂಜೆಗಳಿಗಿಂತ ಜಾಸ್ತಿ ಉಪಯೋಗಿಸೋದು. ಹೆಣ್ಮಕ್ಳಿಗೆ ಮಡ್ಲಕ್ಕಿ ಬಾಗಿಣಗಳನ್ನ ಕೊಡುವಾಗ ಇದನ್ನು ಕೂಡ ಇಟ್ಟು ಕೊಡಬೇಕು. ಅದೇ ರೀತಿ ಲಕ್ಷ್ಮೀ ದೇವಿಗೆ ನಾವು ಮಡ್ಲಕ್ಕಿ ಕಟ್ಟುವಾಗ ಇದನ್ನು ಕೂಡ ಇಟ್ಟು ಕಟ್ಟಬೇಕಾಗತ್ತೆ. ಇದರಲ್ಲಿ ಪ್ಲಾಸ್ಟಿಕ್ ಐಟಮ್ಗಳಿದೆ, ಹಾಗಾಗಿ ಪ್ಲಾಸ್ಟಿಕ್ ಐಟಮ್ನ ಯೂಸ್ ಮಾಡಬಾರ್ದು ಅಥವಾ ನಿಮ್ಗೆ ಈ ಥರ ಐಟಮ್ ಸಿಗ್ತಿಲ್ಲ ಅಂತ ಅನ್ನೋರು ನೋಡಿ, ಒಂದು ಕನ್ನಡಿ, ಒಂದು ಬಾಚಣಿಗೆ, ಅರಿಶಿಣ, ಕುಂಕುಮ, ಬಳೆ ಮತ್ತೆ ಒಂದು ಕಾಡಿಗೆ ಡಬ್ಬಿ, ಇದಿಷ್ಟನ್ನು ಕೂಡ ಸೀರೆ ಜೊತೆ ಇಡಬೇಕು. ಸೀರೆ ನೀವು ಕಳಸಕ್ಕೆ ಉಡ್ಸಿರ್ತೀರಾ ಅಂತಂದ್ರೆ ಒಂದು ತಟ್ಟೆಯಲ್ಲಿ ಒಂದು ಬ್ಲೌಸ್ ಪೀಸು, ಬಳೆ ಮತ್ತೆ ಅರಿಶಿಣ, ಕುಂಕುಮ, ಬಾಚಣಿಗೆ, ಕಾಡಿಗೆ, ಒಂದು ಕನ್ನಡಿ, ಕಾಲುಂಗುರ ಮತ್ತೆ ಎಲೆ, ಅಡಿಕೆ, 2 ಬಾಳೆಹಣ್ಣು, ದಕ್ಷಿಣೆ, ಇದಿಷ್ಟನ್ನು ಕೂಡ ಇಟ್ಟು ನಾವು ದೇವಿ ಹತ್ರ ಇಡಬೇಕಾಗತ್ತೆ. ಇದರಲ್ಲಿ ಮಡ್ಲಕ್ಕಿ ಕಟ್ಟೋ ವಿಧಾನ ಕೂಡ ಇದೆ. ಅದನ್ನೆಲ್ಲ ನಾನು ತಟ್ಟೆ ಎಲ್ಲ ಹೇಗೆ ಜೋಡಿಸ್ಕೋಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಳೆನೂ ಅಷ್ಟೇ, ನೀವು ಹಾಕೊಳ್ಳೋದಕ್ಕೆ, ದೇವರ ಹತ್ರ ಇಡೋದಕ್ಕೆ ಮತ್ತೆ ಕುಂಕುಮಕ್ಕೆ ಬಂದವ್ರಿಗೆ ಕೊಡೋದಕ್ಕೆ ಎಷ್ಟು ಬೇಕು ಅಂತ ಲೆಕ್ಕ ಹಾಕಿ ತಗೋಬೇಕು. ಬ್ಲೌಸ್ ಪೀಸ್ ಕೂಡ ಅಷ್ಟೇನೆ, ತಟ್ಟೆಯಲ್ಲಿ ಇಡೋದಕ್ಕೆ ಒಂದು ಬ್ಲೌಸ್ ಪೀಸು. ನೀವು ಸೀರೆ ತಗೊಂಡ್ರು ಕೂಡ ಅಷ್ಟೇನೆ, ಕಳಸಕ್ಕೆ ನೀವು ಸೀರೆನೇ ಉಡ್ಸಿದ್ರೆ ತಟ್ಟೆಯಲ್ಲಿ ಬ್ಲೌಸ್ ಪೀಸನ್ನು ಇಡಲೇಬೇಕು. ಮತ್ತೆ ಮಡ್ಲಕ್ಕಿ ಕಟ್ಟೋದಕ್ಕೆ ಒಂದು ಬ್ಲೌಸ್ ಪೀಸು, ದೇವಿಗೇನೆ 2 ಬ್ಲೌಸ್ ಪೀಸ್ ಇಡಬೇಕು. ಅದ್ರ ಜೊತೆಗೆ ನೀವೇನಾದ್ರೂ ಮುತ್ತೈದೆಯರಿಗೂ ಕೂಡ ಬ್ಲೌಸ್ ಪೀಸ್ ಕೊಡ್ತೀರಾ ಅಂದ್ರೆ ಲೆಕ್ಕ ಹಾಕೊಂಡು ತಗೊಳ್ಳಿ. ಒಂದು ಬಟ್ಲಲ್ಲಿ ಈ ರೀತಿ 5 ರೂಪಾಯಿ ಕಾಯಿನು 33 ಕಾಯಿನನ್ನ ಇಡಬೇಕು. ಇದು ಪ್ರತಿ ವರ್ಷ ಪೂಜೆಗೆ ಇಡಲೇಬೇಕು. ಇನ್ನಿದು ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳು. ತುಂಬಾ ಜನ ಈಗಾಗಲೇ ತಂದಿಟ್ಕೊಂಡಿರ್ತೀರ, ಯಾರಾದ್ರೂ ತಗೊಂಡಿಲ್ಲ ಅಂದ್ರೆ ನೋಡಿ ತಗೊಳ್ಳಿ. ಇದನ್ನು ಕೂಡ ಎಷ್ಟೆಷ್ಟು ಯಾವ್ಯಾವ ವಸ್ತು ತಗೋಬೇಕು ಅನ್ನೋದನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೊಟ್ಟಿರ್ತೀನಿ. ಈ ಒಂದು ಲಕ್ಷ್ಮೀ ಕಾಯಿನ್, ಇದು ಒಂದು ಕಡೆ ಶ್ರೀಚಕ್ರ ಇದೆ, ಇನ್ನೊಂದು ಕಡೆ ಗಜಲಕ್ಷ್ಮಿ ಚಿತ್ರ ಇದೆ. ತುಂಬಾನೇ ಒಳ್ಳೇದು. ಯಾರಿಗೆಲ್ಲ ಬೆಳ್ಳಿ ಕಾಯಿನ ತಗೊಳ್ಳೋದಕ್ಕೆ ಶಕ್ತಿ ಇಲ್ಲ ಅಂತ ಅಂತೀರೋ ನೋಡಿ, ಈ ರೀತಿ ಹಿತ್ತಾಳೆ ಕಾಯಿನು ಅಥವಾ ತಾಮ್ರದ್ದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ನೋಡಿ ತೆಗೆದಿಟ್ಕೊಳ್ಳಿ. ಶ್ರೀಚಕ್ರವನ್ನ ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಅನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗಾಗಿ ಈ ರೀತಿ ಕಾಯಿನನ್ನ ನಾವು ಮನೇಲಿಟ್ಟು ಪ್ರತಿದಿನ ಪೂಜೆ ಮಾಡೋದು ಅಥವಾ ಲಕ್ಷ್ಮೀ ಪೂಜೆ, ದುರ್ಗಾ ಪೂಜೆಗಳನ್ನ ಮಾಡುವಾಗ ಕುಂಕುಮಾರ್ಚನೆಯನ್ನ ಇದ್ರ ಮೇಲೆ ಮಾಡೋದು ತುಂಬಾನೇ ಒಳ್ಳೇದು. ಶ್ರೀಫಲ, ಅರಿಶಿಣ ಕೊಂಬು, ಲಕ್ಷ್ಮೀ ಕವಡೆ, ತಾವ್ರೆ ಬೀಜ, ಗೋಮತಿ ಚಕ್ರ, ಬಾದಾಮಿ, ಲವಂಗ, ಏಲಕ್ಕಿ ಕಾಯಿ, ಬಟ್ಲಡಿಕೆ ಮತ್ತೆ ಗುಂಡಡಿಕೆ, ಇದೆಲ್ಲ ಕೂಡ ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳು. ಇನ್ನು ಇದ್ರ ಜೊತೆಗೆ ಡ್ರೈ ಫ್ರೂಟ್ಸ್ಗಳನ್ನ, ಖರ್ಜೂರನು ಕೂಡ ಸೇರಿಸ್ಕೋಬೇಕು. ಅದೆಲ್ಲನೂ ಕೂಡ ಇಟ್ಕೋಬೇಕು. ನಾನು ಕೂಡ ಇನ್ನ ಕೆಲವೊಂದು ಐಟಮ್ ತಗೋಬೇಕು. ಮತ್ತೆ ಲಕ್ಷ್ಮೀ ಪೂಜೆ ಮಾಡಿರ್ತೀವಿ. ಈಗ ಆಷಾಢದಲ್ಲೂ ಶುಕ್ರವಾರ ಪೂಜೆ ಮಾಡ್ತಾ ಇದೀವಲ್ವಾ, ಅದರಲ್ಲಿ ಹೂವು, ಅಕ್ಷತೆ, ಬಿಲ್ಪತ್ರೆ ಎಲ್ಲ ಬಿದ್ದಿರುತ್ತೆ. ಹಾಗೆ ತಗೊಂಡ್ ಬಂದು ಬಟ್ಲಲ್ಲಿ ಹಾಕಿ ಹಾಕಿ ಬೀರಿನಲ್ಲಿ ಇಟ್ಟಿರ್ತೀವಲ್ಲ, ಹಬ್ಬ ಹತ್ರ ಬಂದಾಗ ಮತ್ತೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನಾನಿನ್ನೂ ಕ್ಲೀನ್ ಮಾಡಿಲ್ಲ, ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಶ್ರೀಫಲನ ಈಗ ನೋಡಿದ್ರಿ ಅಲ್ವಾ, ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ, ಅದನ್ನು ತಂದಿಟ್ಕೊಳ್ಳಿ. ಒಂದು ಶ್ರೀಫಲ ತಂದಿಟ್ಕೊಂಡ್ರು ಕೂಡ ಸಾಕಾಗುತ್ತೆ. ಇನ್ನು ದೀಪಕ್ಕೆ ಬತ್ತಿ, ತುಪ್ಪದ ಬತ್ತಿ, ಗೆಜ್ಜೆ ವಸ್ತ್ರ, ಮತ್ತೆ ಈ ರೀತಿ ಹಸಿ ದಾರಗಳು. ದಾರ ಕಂಕಣ ಕಟ್ಟೋದಕ್ಕೂ ಕೂಡ ಬೇಕಾಗತ್ತೆ. ಈ ರೀತಿ ಎರಡು ಕಲರ್ ದಾರನ ತಗೊಳ್ಳಿ, ಒಂದು ಹಳದಿ ಮತ್ತೆ ಒಂದು ಬಿಳಿ. ಮತ್ತೆ ಎಕ್ಸ್ಟ್ರಾ ಹತ್ತಿ ಏನಕ್ಕಾದ್ರೂ ಬೇಕಾಗತ್ತೆ ಅಂತ ಈ ರೀತಿ ರೋಲ್ ನಾನು ತಂದಿಟ್ಕೊಂಡಿರ್ತೀನಿ. ಇನ್ನು ಅಕ್ಷತೆ, ಅಡಿಕೆ ಇದೆಲ್ಲನೂ ಕೂಡ ಮನೆಯಲ್ಲಿ ಯಾವಾಗಲೂ ಸ್ಟಾಕ್ ಇಟ್ಕೊಂಡಿರ್ಬೇಕು. ಅಕ್ಷತೆನೂ ಕೂಡ ಅಷ್ಟೇ, ಮನೆಯಲ್ಲೇ ಕ್ಲೀನ್ ಆದ್ಮೇಲೆ ಹೊಸದಾಗಿ ಅಕ್ಷತೆಯನ್ನ ಮಾಡಿಟ್ಕೊಂಬಿಡಿ. ಹಳೇದೇನಾದ್ರೂ ಇತ್ತು ಅಂದ್ರೆ ಅದನ್ನೇನು ಬಿಸಾಕೋದು ಬೇಡ. ಲಕ್ಷ್ಮೀ ಪೂಜೆಗೆ ಒಂದು ಸ್ವಲ್ಪನಾದ್ರೂ ಹೊಸದಾಗಿ ಮಾಡಿಟ್ಕೊಂಡು ಹಬ್ಬ ಎಲ್ಲ ಮುಗಿದ್ಮೇಲೆ ನೀವು ಅದೆರಡನ್ನೂ ಕೂಡ ಮಿಕ್ಸ್ ಮಾಡಿಟ್ಕೊಂಡು ಪ್ರತಿದಿನದ ಪೂಜೆಗೆ ಯೂಸ್ ಮಾಡ್ಕೋಬೋದು. ಗುಂಡಡಿಕೆಯಲ್ಲಿ ನೋಡಿ ಈ ರೀತಿ ಎರಡು ವಿಧ ಇರುತ್ತೆ. ಒಂದಕ್ಕೆ ಬಣ್ಣ ಕಟ್ಟಿರ್ತಾರೆ, ಇನ್ನೊಂದು ಹಾಗೆ ಬಿಳಿ ಅಡಿಕೆ ಹಾಗೆ ಸಿಗುತ್ತೆ. ನೀವಿರುವಂಥ ಕಡೆ ನಿಮ್ಗೆ ಯಾವ ರೀತಿ ಅಡಿಕೆ ಸಿಗುತ್ತೋ ನೀವು ಅದನ್ನ ಯೂಸ್ ಮಾಡ್ಬೋದು. ನೋಡಿ ಈ ರೀತಿ ಬಿಳಿ ಬಣ್ಣದ್ದು ಮತ್ತೆ ಇನ್ನೊಂದು ಬಣ್ಣ ಕಟ್ಟಿರುವಂಥ ಅಡಿಕೆ, ಈ ರೀತಿ ಎಲ್ಲ ಗುಂಡಡಿಕೆ ಸಿಗುತ್ತೆ. ಇದು ಕೂಡ ಅಷ್ಟೇ ನಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ. ನಿಮ್ಗೇನಾದ್ರೂ ನಾನು ಆಗ್ಲೇ ತೋರಿಸಿದಂಥ ಲಕ್ಷ್ಮೀ ಕಾಯಿನ್ ಸಿಗ್ಲಿಲ್ಲ ಅಂದ್ರೆ ಕುಂಕುಮಾರ್ಚನೆಗೆ ಈ ರೀತಿ ಗುಂಡಡಿಕೆನೂ ಕೂಡ ಇಟ್ಟು ಕುಂಕುಮಾರ್ಚನೆ ಮಾಡಬಹುದು. ನಿಮ್ಮ ಹತ್ರ ಗಣಪತಿ ವಿಗ್ರಹ ಇಲ್ಲ ಅಂದ್ರೆ ಈ ಒಂದು ಗುಂಡಡಿಕೆಯನ್ನೇ ಗಣಪತಿ ಅಂತ ಹೇಳಿ ಕೂಡ ನಾವಿಟ್ಟು ಪೂಜೆ ಮಾಡಬಹುದು. ಅಡಿಕೆನೆಲ್ಲ ಎಷ್ಟೆಷ್ಟು ತಗೋಬೇಕು ಅಂತ ಏನಿಲ್ಲ, ನಿಮ್ ನಿಮ್ಮ ಅನುಕೂಲ ನೋಡ್ಕೊಂಡು 50 ಗ್ರಾಮು 100 ಗ್ರಾಮ್ ಆ ರೀತಿ ತಂದಿಟ್ಕೊಳ್ಳಿ. ಇದು ಅಂಟುವಾಳ ಕಾಯಿ, ತುಂಬಾ ಅಂದ್ರೆ ತುಂಬಾನೇ ಯೂಸ್ಫುಲ್ ಆಗುವಂತ ಕಾಯಿ ಇದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೆ ನಮ್ಮ ಪೂಜಾ ಸಾಮಗ್ರಿಗಳನ್ನ ಪಳಪಳ ಅಂತ ಹೊಳೆಯೋ ಹಾಗೆ ಮಾಡುತ್ತೆ. ನಾನು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋಗಳಲ್ಲೂ ಕೂಡ ಶೇರ್ ಮಾಡಿದ್ದೀನಿ ಪೂಜಾ ಸಾಮಾನ್ ಕ್ಲೀನಿಂಗ್ ವಿಡಿಯೋನ. ಈ ಸಲನೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಯಾಕಂದ್ರೆ ತುಂಬಾ ಜನ ಕೇಳ್ತಾ ಇದ್ದೀರಾ. ವರ್ಷದಲ್ಲಿ 2 ಸಲ ನಾನು ಇದರಿಂದ ಕ್ಲೀನ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬೆಳ್ಳಿ ಪಾತ್ರೆಗಳಂತೂ ಎಷ್ಟೇ ವರ್ಷ ಆದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಪೂಜೆಗೆ ತೆಂಗಿನಕಾಯಿ ಅಂತೂ ಬೇಕೇ ಬೇಕು. ಕಳಸಕ್ಕೆ, ಪೂಜೆಗೆ ಒಡೆಯೋದಕ್ಕೆ, ಪೂರ್ಣ ಫಲ ಇಡೋದಕ್ಕೆ, ಮತ್ತೆ ಮನೆಗೆ ಬರುವಂತ ಮುತ್ತೈದೆಯರಿಗೆ ಫಲತಾಂಬೂಲನ ಕೊಡೋದಕ್ಕೆ, ಅದಕ್ಕೆಲ್ಲ ಸೇರಿಸಿ ಲೆಕ್ಕ ಹಾಕೊಂಡು ಎಷ್ಟು ಬೇಕು ಅಂತ ತಂದಿಟ್ಕೋಬೇಕು. ಇನ್ನು ಈ ತಾಮ್ರದ ಬಿಂದಿಗೆ ಕೂಡ ಅಷ್ಟೇ. ನಾನು ಮೊದಲು ತಾಮ್ರದ ಬಿಂದಿಗೆಗೇನೆ ಸೀರೆ ಎಲ್ಲ ಉಡಿಸಿ ಲಕ್ಷ್ಮಿ ಕೂರಿಸಿ ಪೂಜೆ ಮಾಡ್ತಾ ಇದ್ದೆ. ಹಾಲ್ನಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ದೆ. ಈಗ ದೇವ್ರ ಮನೇಲಿ ಇಡೋದಕ್ಕೆ ಶುರು ಮಾಡಿದ್ದೀನಿ ಒಂದು 5 ವರ್ಷದಿಂದ. ಹಾಗಾಗಿ ಆ ಬೆಳ್ಳಿ ಚೆಂಬನ್ನ ತಗೊಳ್ಳೋದಕ್ಕಿಂತ ಮೊದಲು ತಾಮ್ರದ ಚೆಂಬಲ್ಲಿ ಲಕ್ಷ್ಮೀನ ಕೂರಿಸ್ಬಾರ್ದು ಅಂತ ಹೇಳ್ತಾ ಇದ್ರು. ಆಗ ತಾಮ್ರದ ಬಿಂದಿಗೆನ ತಗೊಂಡಿದ್ದು. ಲಕ್ಷ್ಮಿನ ಕೂರಿಸುವಾಗ ಯಾವಾಗ್ಲೂ ಬಿಂದಿಗೆಯಲ್ಲಿ ಕಳಸ ಮಾಡಿ ಕೂರಿಸ್ಬೇಕು ಅಂತ ಹೇಳ್ತಾರೆ. ತುಂಬಾ ದೊಡ್ಡ ದೊಡ್ಡ ಗುರುಗಳೇ ಹೇಳುವಂಥದ್ದು. ಹಾಗಾಗಿ ತಾಮ್ರದ ಚೆಂಬಲ್ಲಿ ನಾವು ಪ್ರತಿದಿನ ಏನ್ ಕಳಸ ಇಡ್ತೀವಲ್ಲ ತಾಮ್ರದ ಚೆಂಬಲ್ಲಿ, ಅದರಲ್ಲಿ ನಾವು ಲಕ್ಷ್ಮಿ ಕೂರಿಸ್ಬಾರ್ದು, ಬಿಂದಿಗೆನ ಇಡ್ಬೇಕು ಯಾವಾಗ್ಲೂ ಲಕ್ಷ್ಮಿ ಕೂರಿಸೋದಕ್ಕೆ ಅಂತ ಹೇಳ್ತಾ ಇದ್ರು. ಆ ಕಾರಣದಿಂದ ಈ ಚಿಕ್ಕ ಬಿಂದಿಗೆನ ತಗೊಂಡಿದ್ದು. ಈಗ ಬೆಳ್ಳಿ ಚೊಂಬೆ ತಗೊಂಡಿದ್ದೀನಿ ನಾನು, ಅದರಲ್ಲೇನೆ ಲಕ್ಷ್ಮಿ ಕೂರಿಸೋದು. ಈ ತಾಮ್ರದ ಬಿಂದಿಗೆಯಲ್ಲಿ ನೀರನ್ನ ತುಂಬಿಸಿಟ್ಟಿರ್ತೀನಿ, ನೀವು ಕೂಡ ನೋಡಿರ್ತೀರ.
ಹಾಗಾಗಿ ನೀವೇನಾದ್ರೂ ಈಗ ಹೊಸದಾಗಿ ತಾಮ್ರದ ಚೆಂಬು ಅಥವಾ ಲಕ್ಷ್ಮಿ ಕೂರ್ಸೋದಕ್ಕೆ ಅಂತಾನೆ ತಗೋಬೇಕು ಅನ್ಕೊಂಡಿದ್ರೆ ಈ ರೀತಿ ಚಿಕ್ಕ ಸೈಜಲ್ಲಿ ಬಿಂದಿಗೆ ತಗೊಳ್ಳಿ. ತುಂಬಾ ಅಂದ್ರೆ ತುಂಬಾನೇ ಉಪಯೋಗಕ್ಕೆ ಬರುತ್ತೆ. ಗಂಗೆ ಪೂಜೆ ಮಾಡೋದಕ್ಕಾಗಿರ್ಬಹುದು, ಪ್ರತಿಯೊಂದು ದೇವತಾ ಕಾರ್ಯಗಳಿಗೆ ತಾಮ್ರದ ಬಿಂದಿಗೆ ಉಪಯೋಗಕ್ಕೆ ಬರುತ್ತೆ. ಅದರಲ್ಲಿ ಈ ರೀತಿ ಚಿಕ್ಕ ಬಿಂದಿಗೆನ ತಗೊಂಡ್ರಂತೂ ಅದು ತುಂಬಾನೇ ಒಳ್ಳೇದು. ಹಾಗಾಗಿ ನೀವೇನಾದ್ರೂ ಈಗ ತಾಮ್ರದ ಚೆಂಬು ತಗೋಬೇಕು ಅನ್ಕೊಂಡಿದ್ರೆ ಈ ರೀತಿ ಬಿಂದಿಗೆಯಲ್ಲಿ ತಗೊಳ್ಳಿ. ಇದನ್ನ ಲಕ್ಷ್ಮಿ ಕೂರ್ಸುವಾಗ ಮಾತ್ರ ಉಪಯೋಗಿಸಿ. ನೀವು ದೇವ್ರ ಮನೇಲೇ ಕೂರ್ಸೋದಾದ್ರೆ ಮಾತ್ರ. ಬೇರೆ ದಿನಗಳಲ್ಲಿ ತಾಮ್ರದ ಚೆಂಬಲ್ಲೇ ನಿಮ್ಮ ನಿಮ್ಮ ಮನೆ ದೇವ್ರ ಕಳಸ ನೀವೇನ್ ಇಟ್ಕೊಂಡು ಪೂಜೆ ಮಾಡ್ತೀರೋ ಹಾಗೆ ಮಾಡಿ. ಲಕ್ಷ್ಮಿ ಕೂರ್ಸೋ ದಿನ ಮಾತ್ರ ತಾಮ್ರದ ಬಿಂದಿಗೆಯಲ್ಲಿ ಕಳಸನ ಇಟ್ಟು ಲಕ್ಷ್ಮಿ ಕೂರಿಸಿ. ಈಗಾಗ್ಲೇ ತಗೊಂಡಿರೋರು ನೀವು ಯಾವ ರೀತಿ ಕಳಸ ಇಟ್ಟು ಪೂಜೆ ಮಾಡ್ತೀರೋ ಅದೇ ರೀತಿನೇ ಮಾಡಿ. ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ಹೊಸದಾಗಿ ತಗೊಳ್ಳೋದಿದ್ರೆ ಈ ರೀತಿ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ಅಥವಾ ಬೆಳ್ಳಿ ಚೆಂಬಿಟ್ಟು ನೀವು ಕಳಸ ಮಾಡ್ತೀರಾ ಅಂದ್ರೆ ಖಂಡಿತವಾಗ್ಲೂ ಮಾಡಿ. ನಾನು ಕೂಡ ಬೆಳ್ಳಿ ಚೆಂಬಲ್ಲೇ ಕಳಸ ಇಟ್ಟು ಲಕ್ಷ್ಮಿಯನ್ನ ಕೂರ್ಸೋದು. ಪೂಜಾ ಐಟಮ್ಗಳ ಲಿಸ್ಟ್ ಅಂತೂ ಇನ್ನೂ ಜಾಸ್ತಿನೇ ಇದೆ. ಮಣ್ಣಿನ ದೀಪಗಳನ್ನು ಕೂಡ ತಗೋಬೇಕು. ಆ ದಿನ ದೀಪಾರಾಧನೆ ಮಾಡೋದಕ್ಕೆ ಬೆಟ್ಟದ ನೆಲ್ಲಿಕಾಯನ್ನ ತಗೋಬೇಕು. ಹೂಗಳು, ಹಣ್ಣುಗಳು, ಮಾವಿನ ಸೊಪ್ಪು, ಈ ರೀತಿ ಇನ್ನೂ ಸಾಕಷ್ಟು ಲಿಸ್ಟ್ ಇದೆ. ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ, ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ಎಲ್ಲನೂ ಕೂಡ ತಗೊಂಡು ಭರ್ಜರಿಯಾಗಿ ಹಬ್ಬ ಮಾಡಿ. ಆ ಮಹಾಲಕ್ಷ್ಮಿ ತಾಯಿ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?